ಹಾಯ್, ಹಲೋ, ನಮಸ್ತೆ, welcome back to the channel. And ready ಇದ್ದೀರಾ ನನ್ನ ಜೊತೆ ಹೊರನಾಡು ಜಾತ್ರೆಗೆ ಹೋಗೋದಕ್ಕೆ? ಅಫ್ಕೋರ್ಸ್ ನೀವು ತಮ್ಮನೇಲಲ್ಲಿ ನೋಡಿದ್ದೀರಾ ಅಲ್ವಾ? ಇವತ್ತು ನಾನು ನಿಮ್ಮನ್ನು ಹೊರನಾಡಿನ ಫೇರ್ ಫೆಸ್ಟಿವಲ್ ಯಾವ ರೀತಿ ಇರುತ್ತೆ ಅಂತ ತೋರಿಸ್ತಾ ಹೋಗ್ತೀನಿ. ಈ ಹಿಂದೆ ಕಳಸ ಫೇರ್ ಫೆಸ್ಟಿವಲ್ ತೋರಿಸಿದ್ದೆ. ಅಫ್ಕೋರ್ಸ್ ಎಲ್ಲ ಫೇರ್ ಫೆಸ್ಟಿವಲ್ಸ್ ಸೇಮ್ ಆಗಿರುತ್ತೆ. ಬಟ್ ಈ ಮೂಲಕ ನಿಮ್ಮನ್ನು ಹೊರನಾಡಿಗೆ ಕರ್ಕೊಂಡು ಹೋಗ್ಬೋದಲ್ಲ ಅಥವಾ ಸಣ್ಣದಾಗಿ ಹೊರನಾಡನ್ನು ತೋರಿಸ್ಬೋದಲ್ಲ ಅನ್ನಿಸ್ತು. ಬಟ್ ಜಾಸ್ತಿ ಫೂಟೇಜ್ ತೊಗೊಳಕ್ಕಾಗಲಿಲ್ಲ. ಆಲ್ಮೋಸ್ಟ್ ಟ್ರೈ ಮಾಡ್ತೀನಿ. So keep watching. Almost fair ಅಂದರೆ 1 ವೀಕ್ ಇರುತ್ತೆ. ಬಟ್ ದೊಡ್ಡ ತೇರು ಎಳೆಯೋ ದಿವಸ ನಮಗೆ ಹೋಗೋದಕ್ಕಾಗಲಿಲ್ಲ. ನಾವು ನೆಕ್ಸ್ಟ್ ಡೇ ಹೋದ್ವಿ. ಮಕ್ಕಳು ಸ್ಕೂಲಿಂದ ಬಂದಮೇಲೆ ಅವರನ್ನು ಕರ್ಕೊಂಡು ಸಂಜೆ ಒಂದು 5:30 ಅನ್ನೋಷ್ಟೊತ್ತಿಗೆ ಮನೆ ಬಿಟ್ವಿ. ನಮ್ಮ ಮನೆಯಿಂದ ಹೊರನಾಡಿಗೆ ಕೇವಲ 13 ಕಿಲೋಮೀಟರ್ಸ್ ಅಷ್ಟೇ, ತುಂಬ ಹತ್ರನೇ ಆಗುತ್ತೆ. ಸೊ ನಮಗಂತೂ ಹೊರನಾಡು ಅಂದರೆ ಹೀಗೋಗಿ ಹಾಗೆ ಬರೋದು ಅನ್ನೋಂಗೆ. ಬಟ್ ಬಿಫೋರ್ ಮ್ಯಾರೇಜ್ ಈ ಹೊರನಾಡಿಗೆ ಬರೋದು ಅಂದರೆ ಅದೊಂದು ದೊಡ್ಡ ಸಾಹಸ ಆಗ್ಬಿಡ್ತಿತ್ತು. ಅದರಲ್ಲೂ ನಮ್ಮಂಥವರಿಗೆ ಲಾಂಗ್ ಜರ್ನಿ ಇಷ್ಟಪಡದೇ ಇರೋರಿಗಂತೂ ಆಗ್ತಾನೇ ಇರಲಿಲ್ಲ. ಬಟ್ ಈಗ ಈಸಿ. ನನ್ನ ಮಾತಿನ ಮಧ್ಯೆ ದಾರಿ ನೋಡೋದು ಮರಿಬೇಡಿ. ನೋಡಿ ಹೇಗಿದೆ ಮಲೆನಾಡು ಅಂದರೆ ಕೇಳಬೇಕಾ, ಬೆಟ್ಟ ಗುಡ್ಡ. ಆ್ಯಂಡ್ ಇದ್ರ ಮಧ್ಯೆ ಕನ್ಸ್ಟ್ರಕ್ಷನ್ ವರ್ಕ್ ನಡೀತಾ ಇದೆಯಲ್ಲ, ಇದ್ರ ಬಗ್ಗೆ ಸ್ವಲ್ಪ ಹೇಳ್ಬಿಡ್ತೀನಿ. ಈ ಕನ್ಸ್ಟ್ರಕ್ಷನ್ ನಡೀತಿರೋ ಕೆಳಗಡೆ ಒಂದು ಬ್ರಿಡ್ಜ್ ಕಾಣ್ತಿದೆಯಲ್ಲ, ಈ ಬ್ರಿಡ್ಜ್ ಮಳೆಗಾಲದಲ್ಲಿ ಕಂಟಿನ್ಯೂಸ್ ಆಗಿ ಮಳೆ ಬಂದ್ಬಿಟ್ರೆ ಒಂದು 2-3 ದಿವಸ ಮುಳುಗೆ ಹೋಗ್ಬಿಡುತ್ತೆ. ಆ್ಯಂಡ್ ನೀವು ನ್ಯೂಸಲ್ಲಿ ಕೂಡ ನೋಡಿರ್ಬೋದು ಅಥವಾ ಕೇಳಿರ್ಬೋದು, ಈ ಥರ ಕಳಸ ಮತ್ತು ಹೊರನಾಡು ಸಂಪರ್ಕ ಕಲ್ಪಿಸುವಂತಹ ಹೆಬ್ಬಾಳೆ ಸೇತುವೆ ಮುಳುಗಡೆ ಅಂತ. ಸೊ ಅದೇ ಸೇತುವೆ ಇದು. ಹಾಗಾಗಿ ಅಲ್ಲಿ ಮೇಲ್ಗಡೆ ಕನ್ಸ್ಟ್ರಕ್ಷನ್ ನಡೀತಾ ಇದೆ ಇನ್ನೊಂದು ಸೇತುವೆಗೆ. ಆ್ಯಂಡ್ ನೋಡಿ ಎಷ್ಟು ಹೈಟಲ್ಲಿದೆ. ಸೊ ಇದಂತೂ ಮುಳುಗಡೆ ಆಗೋ ಚಾನ್ಸೇ ಇಲ್ಲ ನಮ್ಮ ಮಲೆನಾಡಲ್ಲಿ ಎಷ್ಟು ಮಳೆ ಬಂದರು ಅಲ್ವಾ. ಈಗ ನಾವು ಹೊರನಾಡಿಗೆ ಎಂಟ್ರಾದ್ವಿ. ಹೊರನಾಡಿಗೆ ಎಂಟ್ರ್ ಆಗೋಕ್ಕೂ ಅಲ್ಲಲ್ಲಿ ಈ ಥರ ಲಾಡ್ಜಸ್, ಅಂಗಡಿಗಳು ಎಲ್ಲ ಕಾಣಿಸ್ತಾ ಸಿಗ್ತಾ ಬರುತ್ತೆ. ಆ್ಯಕ್ಚುಲಿ ಆಗಲೇ ಹೇಳ್ದಾಗೆ ನಾವು ಹೊರನಾಡಿಗೆ ತುಂಬ ಹತ್ತಿರದಲ್ಲೇ ಇದ್ದೀವಿ. ಬಟ್ ಆಗಾಗ ಬರೋದಕ್ಕಾಗೋದೇ ಇಲ್ಲ, ಅದೇನಂತ ಗೊತ್ತಿಲ್ಲ. ಈ ರೀತಿ ಫೇರ್ ಫೆಸ್ಟಿವಲ್ಸ್ ಟೈಮಲ್ಲಿ ಹಾಗೆ ಆಷಾಢ ಮಾಸದಲ್ಲಿ ಇಡೀ ದೇವಸ್ಥಾನನೇ ಹೂವಲ್ಲಿ ಅಲಂಕರಿಸಲಾಗುತ್ತೆ. ಸೊ ಆ ಟೈಮಲ್ಲಿ ತುಂಬಾ ಚೆನ್ನಾಗಿರುತ್ತೆ ಆ ಹೂವಿನ ಅಲಂಕಾರ ನೋಡೋದಕ್ಕೆ. ಆಗ ಬರ್ತೀವಿ. ಸೊ ಉಳಿದಂತೆ ತುಂಬಾ ಕಮ್ಮಿ. ಹಾಗೆ ಉಳಿದಂತೆ ಬಂದಾಗ ಈ ರೀತಿ ಸ್ಟ್ರೇಟ್ ರೋಡಲ್ಲಿ ಕಾಣಿಸ್ತಿದೆಯಲ್ಲ ಹಾಗೆ ಹೋಗ್ಬೋದು, ಅಲೋ ಇರುತ್ತೆ. ಬಟ್ ಈಗ ರಶ್ ಇರೋದ್ರಿಂದ ಈ ಸೈಡ್ ಪಾರ್ಕಿಂಗಿಗೆ ನಮಗೆ ಕಳಿಸ್ತಾ ಇದ್ದಾರೆ. ಎವ್ರಿ ಟೈಮ್ ಇದೇ ರೀತಿ ಆಗೋದು. ಸೊ ಪಾರ್ಕಿಂಗ್ ಫೇರ್ ಫೆಸ್ಟಿವಲ್ ಟೈಮಲ್ಲಿ ಈ ಕಡೆ ಬರಬೇಕಾಗುತ್ತೆ. ಹೀಗೆ ಈ ಸೈಡ್ ಬಂದಿರೋದ್ರಿಂದ ನಾವು ದೇವಸ್ಥಾನಕ್ಕೆ ಹೋಗೋಕ್ಕೆ ಸ್ವಲ್ಪ ದೂರ ನಡಿಬೇಕಾಗಿ ಬಂತು. ಬಟ್ ಬೇರೆ ಟೈಮಲ್ಲೆಲ್ಲ ಆ ಕಡೆ ದೇವಸ್ಥಾನದ ಕೆಳಗಡೆನೇ ನಿಲ್ಲಿಸ್ಬೋದು, ಪಾರ್ಕ್ ಮಾಡ್ಬೋದು. ಈ ರೀತಿ ನಡ್ಕೊಂಡೋಗೋ ನೆಸೆಸಿಟಿನೇ ಇರೋದಿಲ್ಲ. ನೀವು ನೋಡ್ತಿರೋ ಹಾಗೆ ಜನ ಏನು ಅಷ್ಟಾಗಿ ಕಾಣಿಸ್ತಾ ಇಲ್ಲ, ಅಲ್ಲಲ್ಲಿ ಕಾಣಿಸ್ತಾ ಇದ್ದಾರೆ. ಬಟ್ 7:30 8 ಓ ಕ್ಲಾಕ್ ಮೇಲೆ ಜನ ಆಗ್ತಾ ಬಂದುಬಿಟ್ರು. ನಾವು ಹೋಗಿದ್ದು ಒಂದು 6 ಓ ಕ್ಲಾಕ್ ಆಗಿತ್ತೇನೋ ಅಷ್ಟೇ. ಆಲ್ಮೋಸ್ಟ್ 8 ಓ ಕ್ಲಾಕ್ ಮೇಲೆ ರೋಡು ಫುಲ್ಲು ಜನ ಕಾಣಿಸ್ತಾ ಇದ್ರು. ಅಂದರೆ ನಾವು ದೇವ್ರ ದರ್ಶನ ಮಾಡಿ ಕೆಳ ಬಂದ್ವಲ್ಲ ಆ ಟೈಮಲ್ಲಿ. ಹಿಂದಿನ ದಿವಸ ದೊಡ್ಡ ತೇರು ಎಳ್ದಿರ್ತಿರಲ್ಲ, ಸೊ ಆವಾಗ ಜನ ಆಗಿದ್ರೇನೋ, ಹಾಗಾಗಿ ಸ್ವಲ್ಪ ಕಮ್ಮಿ ಇದ್ದರು ಕೂಡ.
ಹೀಗೆ ಹೋಗ್ತಾ ಹೋಗ್ತಾ ಎಂಡ್ ಪಾಯಿಂಟಲ್ಲಿ ದೇವಸ್ಥಾನ ಸಿಗೋದು. ಆ್ಯಂಡ್ ವ್ಯೂ ನೋಡಿ ಏನು ಸಖತ್ತಾಗಿದೆ. ಮಲೆನಾಡು ಅಂದರೆ ಕೇಳಬೇಕಾ? ಇಲ್ಲೇ ಇರೋ ನಮಗೇನೆ ಪ್ರತಿ ಸರಿ ನೋಡಿದಾಗಲೂ ಅದೊಂದು ರೀತಿ ಸ್ಪೆಷಲ್ ಆಗಿ ಫೀಲ್ ಆಗುತ್ತೆ. ಇನ್ನು ಮಲೆನಾಡು ಅಲ್ದೋರಿಗೆ ಅಥವಾ ಬೇರೆ ಊರಿಂದ ಬಂದವರಿಗೆ ಇಲ್ಲಿನ ಬ್ಯೂಟಿಫುಲ್ ವ್ಯೂ, ಪ್ರಕೃತಿ ಸೌಂದರ್ಯ, ಹಾಗೆ ಜನಸಂದಣಿ ಕೂಡ ಕಮ್ಮಿ ಇರೋದು, ಫ್ರೆಶ್ ಏರ್ ಡೆಫಿನೆಟ್ ಆಗಿ ಸೂಪರ್ಬ್ ಎಕ್ಸ್ಪೀರಿಯನ್ಸ್ ಕೊಡುತ್ತೆ ಅಂತ ನನಗೆ ಅನಿಸುತ್ತೆ. ಕಾಲು ತೊಳೆದಿದ್ದು ನೋಡಿ ಗೊತ್ತಾಗಿರ್ಬೋದು. ಎಸ್, ಫೈನಲಿ ಟೆಂಪಲಿಗೆ ರೀಚ್ ಆದ್ವಿ. ಆ್ಯಂಡ್ ಸುತ್ತಮುತ್ತ ಲೈಟಿಂಗ್ಸ್ ಎಲ್ಲ ಇತ್ತು, ನಾನು ಆಮೇಲೆ ತೋರಿಸ್ತೀನಿ ನಿಮಗೆ. ಆ್ಯಂಡ್ ಈಗ ನೋಡ್ತಿದ್ದೀರಲ್ಲ, ಇದೇ ಎಂಟ್ರೆನ್ಸ್. ಹೀಗೆ ಮೆಟ್ಲು ಹತ್ಕೊಂಡು ಹೋಗಬೇಕು. ಬಂದಿರ್ತೀರ, ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ಹೊರನಾಡಿಗೆ ಬರದೇ ಇರೋರೇ ಇಲ್ಲ. ಆದರೆ ಇದನ್ನು ತೋರಿಸೋದ್ರ ಮೂಲಕ ಮತ್ತೆ ನೆನಪು ಮಾಡಿಕೊಡ್ತಾ ಇದ್ದೀನಿ. ಹೀಗೆ ಯಾರ್ಯಾರು ಹೊರನಾಡಿಗೆ ಬಂದಿದ್ದೀರಾ, ಹಾಗೆ ಈ ಹೊರನಾಡು ಜಾತ್ರೆನ ಯಾರು ಅಟೆಂಡ್ ಮಾಡಿದ್ದೀರಾ ಅನ್ನೋದನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ನೋಡೋಣ, ನನಗೂ ಗೊತ್ತಾಗಲಿ. ಹೀಗೆ ಹತ್ಕೊಂಡು ಹೋಗೋದಕ್ಕೆ ಸುಮಾರು ಸ್ಟೆಪ್ಸ್ ಇದೆ, ಸ್ವಲ್ಪ ಆಗದಿದ್ದವರಿಗೆ ಕಷ್ಟ ಆಗ್ಬೋದು. ಆ್ಯಂಡ್ ಅವಾಗಲೇ ಹೇಳಿದ್ನಲ್ಲ, ಆಷಾಢ ಮಾಸದಲ್ಲಿ ಹೂವಿನ ಅಲಂಕಾರ ಇರುತ್ತೆ ಅಂತ. ಈ ರೀತಿ ಎಲ್ಲ ಸುತ್ತಮುತ್ತ ಫುಲ್ಲು ಹೂವಲ್ಲೇ ಡೆಕೋರೇಟ್ ಮಾಡಿಬಿಟ್ಟಿರ್ತಾರೆ. ನೀವು ನೋಡಿದ ಹಾಗೆ ಸ್ಟೆಪ್ಸಿಗೆ, ಹಾಗೆ ಈ ಕಡೆ ಕೈ ಹಿಡ್ಕೊಂಡು ಬರ್ತೀವಲ್ಲ, ಸ್ಟೀಲ್ ರಾಡಿಗೆಲ್ಲ ಡೆಕೋರೇಟ್ ಮಾಡಿದ್ದಾರೆ ಫ್ಲವರಲ್ಲಿ. ಬಟ್ ಆಷಾಢ ಮಾಸದಲ್ಲಿ ಇನ್ನೂ ಹೆವಿಯಾಗಿ ಮಾಡಿರ್ತಾರೆ. ಆ ಥರ ಸ್ಟೆಪ್ಸು ಹಾಗೆ ಸುತ್ತಮುತ್ತನೇ ಅಷ್ಟು ಫ್ಲವರಲ್ಲಿ ಡೆಕೋರೇಟ್ ಮಾಡಿದಾಗ ಇನ್ನು ಟೆಂಪಲ್ನ ಯಾವ ರೀತಿ ಡೆಕೋರೇಟ್ ಮಾಡಿರ್ತಾರೆ ನೀವೇ ಗೆಸ್ ಮಾಡಿ. ನಾವು ಎಂಟ್ರಾದ್ವಿ ನೋಡಿ. ಈ ಫೇರ್ ಫೆಸ್ಟಿವಲಲ್ಲಿ ಒಂದು ಲಿಮಿಟೆಡ್ ಆಗಿ ಮಾಡಿರ್ತಾರೆ, ಅಷ್ಟೊಂದಿರಲ್ಲ ಫ್ಲವರ್ ಡೆಕೋರೇಷನ್ನು. ಅದೇನೇ ಒಂದು ರೀತಿ ಸ್ವರ್ಗಕ್ಕೆ ಎಂಟ್ರಾದಂಗೆ ಫೀಲ್ ಆಗ್ತಿರುತ್ತೆ ನಮಗೆ. ಇನ್ನು ಆಷಾಢ ಮಾಸದ ಹೆವಿ ಫ್ಲವರ್ ಡೆಕೋರೇಷನ್ ನಮ್ಮಂಥ ಆಸ್ತಿಕರಿಗೆ ಸ್ವರ್ಗಕ್ಕೆ ಬಂದಿದ್ದೀವೇನೋ ಅನ್ನೋ ಫೀಲ್ ಕೊಡುತ್ತೆ. ಹೀಗೆ ಎಂಟ್ರಾಗೋಷ್ಟೊತ್ತಿಗೇನೆ ದೇವಸ್ಥಾನದ ಬಲಬದಿ ಸೇವಾ ಕೌಂಟರ್ ಇದೆ. ನಾವು ಯಾವ ಸೇವೆ ಮಾಡಿಸ್ತೀವೋ ಅದರ ರಶೀದಿ ತಗೊಂಡು ಒಳಗೆ ಹೋಗಬೇಕು. ಇಲ್ಲಿ ನಾವು ಕುಂಕುಮಾರ್ಚನೆದು ಚೀಟಿ ಬರ್ಸಿದ್ವಿ. ಬಟ್ ಈ ಜಾತ್ರೆ ಟೈಮಲ್ಲಿ ಅಲ್ಲಿ ಪೂಜೆ ಅಥವಾ ಅಷ್ಟೋತ್ತರ ಏನೂ ನಡೆಯೋದಿಲ್ಲ, ಬರೀ ಪ್ರಸಾದ ಸಿಗುತ್ತೆ, ಅದನ್ನು ತಗೊಂಡು ಹೋಗಬೇಕಾಗುತ್ತೆ ಅಷ್ಟೇ. ಅಂದರೆ ಬೇರೆ ಟೈಮಲ್ಲಿ ಈ ರೀತಿ ಅಷ್ಟೋತ್ತರ ಅಥವಾ ಕುಂಕುಮಾರ್ಚನೆ ಬರ್ಸಿದ್ರೆ ದೇವಸ್ಥಾನದ ಅಲ್ಲಿ ಒಳಗಡೆ ದೇವರ ಸನ್ನಿಧಾನದಲ್ಲಿ ಎದುರುಗಡೆ ಒಂದು 5-10 ನಿಮಿಷ ಅಷ್ಟೋತ್ತರ ಆಗೋವರೆಗೂ ನಾವಲ್ಲಿ ಕೂತು ಪ್ರಾರ್ಥನೆ ಮಾಡ್ಕೊಳ್ಳೋಕೆ ಅವಕಾಶ ಸಿಗುತ್ತೆ. ಬಟ್ ಈ ಜಾತ್ರೆ ಟೈಮಲ್ಲಿ ಅದಕ್ಕೆ ಅವಕಾಶ ಇರೋದಿಲ್ಲ, ದೇವ್ರ ದರ್ಶನ ಮಾಡ್ತಾ ಮೂವ್ ಆಗ್ತಾ ಇರಬೇಕು. ಹೀಗೆ ದೇವ್ರ ದರ್ಶನ ಮಾಡಿ ಪ್ರದಕ್ಷಿಣೆ ಹಾಕಿ ಅಲ್ಲೇ ದೇವಸ್ಥಾನದ ಒಳಗೇನೆ ಬಂದು ಕೂತ್ವಿ. ಹಾಗೆ ಸ್ವಲ್ಪನಾರ ಅಮ್ಮನವ್ರನ್ನ ತೋರ್ಸೋಣ ಅಂತ ಅನ್ನಿಸ್ತು, ಬಟ್ ಅಲ್ಲಿ ಬರೆದ್ಬಿಟ್ಟಿದ್ರು, ದೊಡ್ಡ ದೊಡ್ಡ ಬೋರ್ಡೆ ಹಾಕಿದ್ರು, ಫೋಟೋಸ್ ಆ್ಯಂಡ್ ವೀಡಿಯೋಸ್ ಪ್ರೊಹಿಬಿಟೆಡ್ ಅಂತ. ಮತ್ತು ಅದನ್ನು ಮೀರಿ ಕೆಟ್ಟ ಧೈರ್ಯ ಮಾಡಲಿಲ್ಲ ನಾನು. ಸೊ ನಮ್ಮದಷ್ಟೇ ತೆಗೆದೆ, ಹಾಗೆ ಒಂದು ಸ್ವಲ್ಪ ರಫ್ ಆಗಿ ತೋರಿಸ್ಬಿಡೋಣ ದೇವಸ್ಥಾನದ ಒಳಗೆ ಅಂತ ತೋರಿಸ್ತಾ ಇದ್ದೀನಿ ಅಷ್ಟೇ. ಆ್ಯಂಡ್ ದರ್ಶನ ಆದಮೇಲೆ ಹೊರನಾಡಿಗೆ ಬಂದು ಊಟ ಮಾಡದೆ ಹೋಗೋಕ್ಕಾಗತ್ತಾ? 7:30 ಆಗಿತ್ತಷ್ಟೇ, ಆದರೂ ಸೀದಾ ನಾವು ಊಟಕ್ಕೆ ಬಂದ್ವಿ. ಹಾಗೆ ನೀವು ನೋಡ್ತಿರೋದು ಊಟಕ್ಕೆ ಹೋಗೋ ದಾರಿ.
ನೀವು ರೈಟ್ ಸೈಡ್ ನೋಡ್ತಿದ್ದೀರಲ್ಲ, ರೂಮ್ಸ್ ಎಲ್ಲ ಕಾಣ್ತಿದೆಯಲ್ಲ, ಅದು ಹೊರನಾಡಲ್ಲಿ ಬಂದು ಉಳ್ಕೊಳ್ಳೋರಿಗಂತ ದೇವಸ್ಥಾನಕ್ಕೆ ಹೊಂದ್ಕೊಂಡಿರೋಂತಹ ಲಾಡ್ಜ್ ಅದು. ಆ್ಯಂಡ್ ಮದುವೆಗಿಂತ ಮುಂಚೆ ಅಲ್ಲೆಲ್ಲ ಬಂದು ಉಳಿದಿದ್ವಿ, ಅದನ್ನೇ ತೋರಿಸ್ತಾ ಇದ್ದೀನಿ ನಾನು. ಬಟ್ ಈಗ ಹೊರನಾಡು ತುಂಬ ಹತ್ತಿರ ಆಗಿರೋದ್ರಿಂದ ಮನೆಗೆ ಈ ರೀತಿ ಲಾಡ್ಜಿಗೆ ಬಂದು ರೂಮಲ್ಲೆಲ್ಲ ಉಳ್ಕೊಳ್ಳೋ ಅವಶ್ಯಕತೆಯೇ ಇರೋದಿಲ್ಲ. ಹಾಗೆ ಎಲ್ಲ ದೇವಸ್ಥಾನದಂತೆ ಇಲ್ಲೂ ಕೂಡ ಬ್ರಾಹ್ಮಣ ವರ್ಗದವರಿಗೆ ಹಾಗೆ ಇನ್ನು ಉಳಿದ ವರ್ಗದವರಿಗೆ ಅಂತ ಎರಡು ರೀತಿ ಭೋಜನ ವ್ಯವಸ್ಥೆ ಅಥವಾ ಹಾಲ್ ಇದೆ. ನಾವು ಪ್ರತಿ ಬಾರಿಯಂತೆ ಈ ಬಾರಿನೂ ಈ ಕಡೆ ಸೈಡೇ ಬಂದಿದ್ದು. ಆ್ಯಂಡ್ ಇಲ್ಲೂ ಅಷ್ಟೇ ಫ್ರೀಯಾಗಿತ್ತು. ಇಲ್ಲಿ ಆಲ್ಮೋಸ್ಟ್ ಯಾವಾಗಲೂ ಫ್ರೀಯಾಗೇ ಇರುತ್ತೆ. ನಾವು ಬಂದಾಗೆಲ್ಲ ತುಂಬ ರಶ್ ಇರೋದು ತುಂಬ ಕಮ್ಮಿ. ಹೊರನಾಡಂದಮೇಲೆ ಈ ಊಟದ ಪ್ರಸಾದದ ಇಂಪಾರ್ಟೆನ್ಸ್ ಎಷ್ಟಿದೆ ಅಂತ ನಿಮಗೆ ಚೆನ್ನಾಗಿ ಗೊತ್ತು. ಹಾಗಾಗಿ ನಾನು ಡೀಟೇಲಾಗೆ ತೋರಿಸ್ತಾ ಇದ್ದೀನಿ, ಪಿನ್ ಟು ಪಿನ್, ಸ್ಟಾರ್ಟಿಂಗಿಂದ ಎಂಡ್ವರೆಗೆ. ಸೊ ಫಸ್ಟ್ ಪಾಯಸ ಬಡಿಸಿ, ಅನ್ನ ಬಡಿಸಿ, ಸಾರು ಬಡಿಸಿದ್ರು. ಸಾರಂತೂ ಸಖತ್ತಾಗಿತ್ತು, ನಂಗಿಷ್ಟ ಆಯಿತು. ಹಾಗೆ ಎವ್ರಿ ಟೈಮ್ ಥರ ಈ ಸರಿನೂ ಚೀನಿಕಾಯಿ ಸಾಂಬಾರಿತ್ತು. ಈ ಚೀನಿಕಾಯಿ ಸಾಂಬಾರು ಹೊರನಾಡಲ್ಲಿ ತುಂಬ ವರ್ಷದಿಂದ ಮಾಡ್ಕೊಂಡ್ಬಂದಿದ್ದಾರೆ. ಸೊ ತುಂಬ ದೊಡ್ಡ ಹಿಸ್ಟ್ರಿ ಇದೆ. ಸಾಂಬಾರು ಆದಮೇಲೆ ಈ ರೀತಿ ಹಯಗ್ರೀವ, ಅಂದರೆ ಕಡಲೆ ಬೇಯಿಸಿದಂತಾರೆ ನಮ್ಮ ಸೈಡ್, ಮಲೆನಾಡು ಸೈಡು ಅದಿರುತ್ತೆ. ಇದು ಜಾತ್ರೆ ಟೈಮಲ್ಲಿ ಈ ಹಯಗ್ರೀವ ಯಾವಾಗಲೂ ಇರುತ್ತೆ. ಜಾತ್ರೆ ಸ್ಪೆಷಲ್ ಸ್ವೀಟ್ ಅಂತಲೇ ಹೇಳ್ಬೋದು, ಬೇರೆ ಟೈಮಲ್ಲಿ ಇರೋದಿಲ್ಲ. ಹಾಗೆ ಅದರ ನೆಕ್ಸ್ಟ್ ಪುಳಿಯೋಗರೆ ಬಡಿಸಿದ್ರು. ಇದು ಮಾತ್ರ ಯಾವಾಗಲೂ ಇರುತ್ತೆ, ಸೊ ಚೆನ್ನಾಗೂ ಇರುತ್ತೆ. ಆ್ಯಂಡ್ ಎಂಡಲ್ಲಿ ಪಾಯಸ ಮತ್ತು ಮಜ್ಜಿಗೆಯಲ್ಲಿ ಊಟ ಫಿನಿಶ್ ಆಯಿತು. ಊಟ ಮಾಡಿ ಕೈ ತೊಳ್ಕೊಂಡು ಸೀದಾ ಈ ಕಡೆ ಬಂದರೆ ನಮಗೆ ಸೇವಾ ಪ್ರಸಾದ ಕೌಂಟರ್ ಸಿಗುತ್ತೆ. ಸೊ ಅಲ್ಲಿ ಹೋಗಿ ಪ್ರದೀಪ್ ಮತ್ತು ಬುಷು ಪ್ರಸಾದ ತೊಗೊಂಡು ಬಂದರು. ಆವಾಗಲೇ ಚೀಟಿ ಬರ್ಸಿದ್ವಿ ಅಂತ ಹೇಳಿದ್ನಲ್ಲ, ಕುಂಕುಮಾರ್ಚನೆದು ಅದ್ರದ್ದು. ಆ್ಯಂಡ್ ಊಟದ ಹಾಲ್ ಇರೋದು ಕೂಡ ದೇವಸ್ಥಾನದ ಒಳಗಡೆನೆ. ಸೊ ಎಲ್ಲ ಒಂದ್ಸರಿ ಫಿನಿಶ್ ಆಗಿ ಹೊರಗೆ ಬಂದಾಗ ಆಯಿತು ನಮಗೆ ದೇವಸ್ಥಾನದಿಂದ.
ಕಂಬುಷು.
ಹೀಗೆ ಊಟ ಮುಗಿಸಿ ಹೊರಗೆ ಬಂದ್ವಿ. ಹಾಗೆ ದೇವಸ್ಥಾನದ ಲೆಫ್ಟ್ ಸೈಡ್ ಈ ಅಂಗಡಿ ಕಾಣಿಸ್ತು, ಮಕ್ಕಳು ಬಿಡ್ತಾರಾ, ಅಲ್ಲಿ ಡ್ರೈ ಫ್ರೂಟ್ಸ್ ಎಲ್ಲ ಚೆನ್ನಾಗಿ ಸಿಗುತ್ತೆ. ಹಾಗೆ ಹಪ್ಪಳ ಸಂಡಿಗೆನೂ ಇತ್ತು, ಲೋಕಲ್ ಏರಿಯಾಸಿಂದು ತೊಗೊಂಡು ಬಂದ್ವಿ. ಆ್ಯಂಡ್ ಈ ಕಡೆ ಬಂದು ಹೀಗೆ ಫೋಟೋ ವೀಡಿಯೋಸ್ ತೊಗೊಳ್ಳೋಷ್ಟೊತ್ತಿಗೆ ಈ ರೀತಿ ಅಮ್ಮನವ್ರನ್ನ ಪಲ್ಲಕ್ಕಿ ಸಮೇತ ತೊಗೊಂಡು ಹೋಗ್ತಾಯಿದ್ರು. ಅಂದರೆ ಅಲ್ಲಿ ಕೆಳಗಡೆ ಉತ್ಸವಕ್ಕೆ ಮೇ ಬಿ. ಸೊ ಅದು ನೋಡೋಕ್ಕೆ ಸಿಕ್ತು ನಮಗೆ.
ನಾವು ಅಲ್ಲೇ ಅಮ್ಮನವರಿಗೆ ನಮಸ್ಕಾರ ಮಾಡಿ ಅವ್ರ ಹಿಂದೆನೇ ಹೊರಟ್ವಿ. ಆ್ಯಂಡ್ ಅಲ್ಲಿ ಕೆಳಗಡೆ ಹೋಗಿ ಸ್ವಲ್ಪ ಅಂಗಡಿಗಳನ್ನು ನೋಡ್ತಾ ಹೋಗೋದಕ್ಕೆ ಸ್ವಲ್ಪ ಟೈಮ್ ಬೇಕಲ್ಲ ಅಂತ ಜಾಸ್ತಿ ಟೈಮ್ ವೇಸ್ಟ್ ಮಾಡಲಿಲ್ಲ. ನಾ ಫಸ್ಟಲ್ಲೇ ಹೇಳಿದ್ದೆ ಲೈಟಿಂಗ್ಸ್ ಮತ್ತೆ ತೋರಿಸ್ತೀನಿ ಅಂತ. ಇದಕ್ಕೆ ಏನು ಹೇಳ್ತಾರೆ ಗೊತ್ತಿಲ್ಲ ನನಗೆ.
ಅಂದರೆ ದೇವರುಗಳ ರೂಪನ ಈ ರೀತಿ ಲೈಟಿಂಗ್ಸಲ್ಲಿ ತೋರಿಸಿದ್ದಾರೆ.
ಆ್ಯಂಡ್ ಇಲ್ಲಿ ಅನ್ನಪೂರ್ಣೇಶ್ವರಿ ಅನಿಸುತ್ತೆ ಇದು. ಒಂದ್ಸರಿ ಸಿಂಹದ ಮೇಲೆ ಕೂತಿರೋದು, ಒಂದ್ಸರಿ ನಿಂತಿರೋದು, ಹಾಗೆ ಒಂದ್ಸರಿ ಕೂತಿರೋದು ಮಾಡಿದ್ದಾರೆ. ಎಷ್ಟು ಚೆನ್ನಾಗಾಗಿದೆ. ಹಾಗೆ ಇನ್ನೊಂದು ಗಣಪತಿ ಮತ್ತು ಆಂಜನೇಯ ಸ್ವಾಮಿದು, ಅದು ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಜಾತ್ರೆ ಅಂದಮೇಲೆ ಈ ಥರ ಪುಟ್ಟ ಪುಟ್ಟ ಅಂಗಡೀಲಿ ನಾವು ಶಾಪ್ ಮಾಡದೇ ಇರೋಕ್ಕಾಗತ್ತಾ ಅಲ್ವಾ? ಸೊ ನಾವು ಬಂದ್ವಿ, ನೋಡಿದ್ರೆ ಎಲ್ಲ ಕಡೆ ಪಳ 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 ಅಂತ ಹೊಳಿತಾ ಇತ್ತು. ಬಟ್ ತಗೊಳ್ಳೋಂಥದ್ದು ಯಾವುದೂ ಅನಿಸ್ಲಿಲ್ಲ ನನಗೆ. ಈ ಥರ ಬ್ಯಾಂಗಲ್ಸ್ ಎಲ್ಲ ಹಾಕೋದಿಲ್ಲ ನಾನು. ಸೊ ಆ ಕಡೆ ಈ ಕಡೆ ಸಿಂಗಲ್ ಬ್ಯಾಂಗಲ್ಸ್ ಬರುತ್ತಲ್ಲ, ಅದನ್ನು ಸೆಲೆಕ್ಟ್ ಮಾಡೋಣ ಅಂತ ನೋಡಿದೆ. ಫೈನಲಿ ಒಂದು ಆರಿಸ್ದೆ ಕೂಡ. ಬಟ್ ಸಾನ್ವಿತಂಗೆ ಯಾವುದೂ ಅಷ್ಟು ಇಷ್ಟ ಆಗಲಿಲ್ಲ. ಸೊ ಅವಳೇನು ತೊಗೊಂಡ್ಲೇ ಇಲ್ಲ.
ಸಾರಿ.
ಹೀಗೆ ಸಣ್ಣ ಪುಟ್ಟ ಶಾಪ್ ಮಾಡಿ ನನ್ನ ಬುಷಿಗೊಂದು ಆಟ ಸಾಮಾನು ಕೊಡಿಸಿ ಸೀದಾ ಮನೆ ಕಡೆ ಹೊರಟ್ವಿ ಹೊರನಾಡಿಂದ. ಆ್ಯಂಡ್ ಹೊರನಾಡು ಬಿಡ್ತಾ ಆಲ್ಮೋಸ್ಟ್ 9:30 ಆಗ್ತಾ ಬಂದಿತ್ತು. ಆ್ಯಂಡ್ ನೆಕ್ಸ್ಟ್ ಡೇ ನಾವು ಶಿವಮೊಗ್ಗಕ್ಕೆ ಹೋಗೋಕ್ಕಿತ್ತು. ಹಾಗಾಗಿ ಸ್ವಲ್ಪ ಬೇಗ ಬೇಗ ಅಂತ ಮಾಡಿದ್ವಿ. ಶಾಪಿಂಗ್ ಅಥವಾ ದರ್ಶನ ಆಗಿರ್ಬೋದು, ಊಟ ಆಗಿರ್ಬೋದು, ಎಲ್ಲ ಬೇಗ ಮುಗಿಸಿ ಮನೆ ಕಡೆ ಹೊರಟ್ವಿ. ಸೊ ಈ ಒಂದು ವ್ಲಾಗ್ ಮೂಲಕ ನಮ್ಮ ಹೊರನಾಡಲ್ಲಾಗುವಂತಹ ಜಾತ್ರೆನ ನಿಮಗೆ ಸ್ವಲ್ಪ ಮಟ್ಟಿಗೆ ತೋರಿಸಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ, ಅಥವಾ ಹೊರನಾಡನ್ನು ಸ್ವಲ್ಪ ಮಟ್ಟಿಗೆ ನಿಮಗೆ ತೋರಿಸ್ದೆ ಅಂತ ಅಂದ್ಕೊಂಡೆ. ಆ್ಯಂಡ್ ಈ ವ್ಲಾಗ್ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ ನನ್ನ ಚಾನಲ್ಗೆ. ಆ್ಯಂಡ್ ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮನ್ನು ಶಿವಮೊಗ್ಗಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಈ ಒಂದು ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಟೈಮ್ ಆದಷ್ಟು ಬೇಗ ಸಿಗ್ತೀನಿ. Till then, bye.